ತೆಗೆದುಕೊಳ್ಬೇಕು, ಆಕಾಶ ತತ್ವಕ್ಕೆ ಕಳಿಸ್ಬೇಕು. ಇದೊಂದು ಕ್ಲೆನ್ಸಿಂಗ್ ಪ್ರೊಸೆಸ್ ಅಂತೀವಿ, ಡಿವೈನ್ ಕ್ಲೆನ್ಸಿಂಗ್ ಪ್ರೊಸೆಸ್ ಅಂತೀವಿ ನಾವು, ಡಿವೈನ್ ಕ್ಲೆನ್ಸಿಂಗ್ ಪ್ರೊಸೆಸ್. ಈ ಭೂಮಿ ಮೇಲೆ ಕುಂತೀರಿ, ಹ್ಞೂ ಕೂತಿರಲ್ಲ, ನೀವು ಏನು ಮಾಡಬೇಕಾಗಿಲ್ಲ, ಕೂಡ್ತೀರಿ, ಸೀದಾ ಕೂಡ್ತೀರಿ, ಕೂತ್ಕೊಂಡು ಕಲ್ಪನೆ ಮಾಡ್ಕೋಬೇಕು. ಕಲ್ಪನಾ ಮಾಡ್ ಏನು ಕಲ್ಪನೆ ಮಾಡ್ಕೋಬೇಕಪ್ಪ? ಭೂಮಿ ಮೇಲೆ ಕೂತಿರಲ್ಲ, ನಾ ಹೇಳಿದ್ನಲ್ಲ, ಭೂಮಿ ತಾಯೊಳಗೆ ಹೀಲಿಂಗ್ ಟೆಕ್ನಾಲಜಿ, ಹೀಲಿಂಗ್ ಇದು ಅದು. ನಮ್ಮ ಯಾರೋ ಒಬ್ಬರು ಶಿಷ್ಯರು ಭಾಳ ದೈವಿಕ ಭಕ್ತರು, ಅವರು ದೇವರಿಗೆ ಎಡಿ ಮಾಡಿ ಒಂದು ಒಂದು ಕುಂಡ ಮಾಡ್ಯಾರ, ಬದ್ನಿ ಕುಂಡ ಟೈಪ್. ಒಂದಿಟ್ಟು ಮೆನ್ ತೆಗಿತಾರ, ಅದ್ರಾಗ ಹೋಳಿಗೆ ಹಾಕ್ತಾರ, ಅನ್ನ ಹಾಕ್ತಾರ, ಬದ್ನಿಕಾಯಿ ಹಾಕ್ತಾರೆ, ಎಲ್ಲ ಹಾಕ್ತಾರೆ, ಮತ್ತು ಮ್ಯಾಗ ಮಣ್ಣು ಹಾಕ್ತಾರೆ. ಮುಂದೆ ಪ್ರತಿ ಅಮಾವಾಸ್ಯೆಗೆ ಮಾಡ್ತಾರೆ. ಮುಂದಿನ ಅಮಾವಾಸ್ಯೆ ಹೋಗ್ತಾರೆ, ಅವು ಇರುವುದೇ ಇಲ್ಲ ಅವು. ನೀವು ಮಾಡಿ ನೋಡ್ಬೇಕಾರೆ ಇರುವುದೇ ಇಲ್ಲ ಅದು. ಹೋಳಿಗೆ ಇರುವುದಿಲ್ಲ, ಬದ್ನಿಕಾಯಿ ಇರುವುದಿಲ್ಲ, ಉಳ್ಳಾಗಡ್ಡಿ ಪಲ್ಯ ಇರುವುದಿಲ್ಲ, ಏನೇನು ಇರುವುದಿಲ್ಲ. ಎಲ್ಲವನ್ನು ಸ್ವೀಕಾರ ಮಾಡ್ತೈತಿ ಭೂಮಿ. ಮತ್ತು ಭೂಮಿ ಭೂಮಿ ಮಣ್ಣು ಹೋಗಿ ಮಣ್ಣಾಗಿರ್ತೈತಿ. ಹಾಗೆ ಭಾಳ ಅದ್ಭುತ ಅದು. ಎಲ್ಲವನ್ನು ತಗೊಂತದ್ದು, ಎಲ್ಲವನ್ನು ಕರಗಿಸುವಂಥದ್ದು. ಅದಕ್ಕೆ ಹೀಲಿಂಗ್ ಏಜೆನ್ಸಿ, ಅದು ದೊಡ್ಡ ಹೀಲಿಂಗ್ ಏಜೆನ್ಸಿ. ನಮ್ಮ ಎಲ್ಲ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ತಕ್ಕಂಥ ಭೂಮಿ ಉಷ್ಣ ಇದು ನಿಮಗೆ ಹೆಚ್ಚು ಹಿಶ್ ಉಷ್ಣದ ಕಮ್ಮಿ ಮಾಡ್ತದೆ, ತಂಪದ ಹೆಚ್ಚು ಮಾಡ್ತದೆ, ಸಮಸ್ ಸಮಸ್ಯೆಯನ್ನು ಮೇಂಟೈನ್ ಮಾಡ್ತದೆ ಅದು. ಹೌದಾ? ಕೂತ್ರಿ, ಸ್ಟ್ರೇಟ್ ಕೂಡ್ತೀರಿ. ಏನು ಮಾಡಬೇಕು? ನನ್ನ ಮೈಯೊಳಗೆ ಭೂಮಿಯಿಂದ ಭೂಮಿಯಿಂದ ಭೂಮಿ ತಾಯಿ ನನಗೊಂದು ಶಕ್ತಿ ಕೊಟ್ಟಾಕತ್ತಾಳ ಅಂತ ಭಾವಿಸಿ ಹೀಗೆ ಉಸಿರು ತಗೋಬೇಕು. ಉಸಿರಿನ ಮೂಲಕ ಆ ಶಕ್ತಿಯನ್ನು ಎಳ್ಕೋಬೇಕು. ಎಲ್ಲಿಗೆ ತಗೋಬೇಕಂದ್ರೆ ಇನ್ನು ಮ್ಯಾಗ ಕಳಿಸ್ಬಿಡ್ಬೇಕು. ಅದ್ರ ಕೂಡ ಈ ನಾವೊಂದು ಏಜೆಂಟಲ್ಲೇ, ನಾನೊಂದು ಮಾಧ್ಯಮ. ಭೂಮಿ ತಾಯಿ ಶಕ್ತಿಯನ್ನು ಆಕಾಶ ಕೊಡೋದು, ಆಕಾಶದ ಶಕ್ತಿಯನ್ನು ನಾನು ಕೊಡೋದು. ಈ ನಡುವೆ ಕ್ಲೆನ್ಸ್ ಆಗುತ್ತೆ ನಮ್ಮ ಬಾಡಿ ಎಲ್ಲ, ಗೊತ್ತಾ? ಇಷ್ಟೇ ಸಿಂಪಲ್. ಹಿಂಗೆ ಬರ್ತದಲ್ಲ. ಈಗ ನಾನು ಈ ಮೊಬೈಲ್ ಚಾಲು ಮಾಡ್ತೀನಿ ಅಂತ ತಿಳ್ಕೊರಿ, ಇದು ಏನು ಚಾರ್ಜಿಗೆ ಇಡ್ತೀನಿ, ಚಾರ್ಜಿಗೆ ಸ್ಟಾ ಚಾರ್ಜಿನ ಬಟನ್ ಆನ್ ಮಾಡ್ಬೇಕಾದ್ರೆ ಒಂದು ಸಳಕ್ ಅಂತ ತಿಳ್ಕೊಂಡು ಒಂದು ಬೆಳಕಿನ ಕಿರಣ ತಾಳಕ್ಕೆ ಹೋದಂಗೆ ಆಗುತ್ತೆ ನೋಡ್ರಿ. ಏನು ಚಾರ್ಜ್ ಶುರುವಾಗೋಣ ಹಂಗೆ ಮೇಲಿಂದ ಸರಕ್ ಅಂತಿಕೊಂಡು ಅದು ಬೆಳಕಿನ ಕಿರಣ ತಳಕ್ಕೆ ಹೋಗುತ್ತೆ, ಕೆಳಗಿಂದ ಬೆಳಕಿನ ಕಿರಣ ಮ್ಯಾಗ ಹೋಗುತ್ತೆ. ಕಲ್ಪನೆ ಮಾಡ್ಕೊಂತೀರಾ? ಆಗುತ್ತಲ್ಲ? ಏನು ಡೌಟ್ ಆಗುತ್ತಾ? ಏನು ಬರ್ತಿಲ್ಲ ಮಾಡ್ಕೊಳಕ್ಕೆ? ಹಿಂಗೆ ಕೂಡ್ತೀರಿ, ಕಣ್ಣು ಮುಚ್ತೀರಿ, ಕೆಳಗಿಂದ ಒಂದು ಬೆಳಕಿನ ವೇವ್ಸು ಮ್ಯಾಗ ಹೋಗ್ತದೆ. ಅದು ಎಂಥ ಬೆಳಕಿನ ವೇವ್ಸ್ ಅಂದ್ರೆ ಸುವರ್ಣಮಯ. ಈಗ ಒಳಗೆ ಕರ್ರಗದ, ಒಳಗೆ ಕರ್ರಗದ, ಅದು ಸುವರ್ಣಮಯ ಬೆಳಕು ಕೆಳಗಿಂದ ಬರ್ತದೆ. ಹಿಂಗೆ ಹೆಂಗೆ ಹೋಗುತ್ತಪ್ಪ, ಹಿಂಗೆ ಹೆಂಗೆ ಒಳಗೆ ಎಂಟ್ರಾಗತ್ತೆ, ಈ ಒಳಗಿನ ಕತ್ತಲೆ, ಒಳಗಿನ ಕಲ್ಮಶ, ಒಳಗಿನ ಹೊಲಸನ್ನು ಮ್ಯಾಗ ಒಯ್ದು ಆಕಾಶಕ್ಕೆ ಕೊಟ್ಬಿಡ್ತದೆ.
ಅರ್ಥಾತ್ ನಾ ಹೇಳೋದು? ಮುಂದೆ ಮ್ಯಾಗಿದ್ದ ಇದು ಬಿಟ್ಟಲ್ಲ, ಇದು ಮತ್ತೆ ಮ್ಯಾಗಿದ್ದ ತಗೋಬೇಕಲ್ಲ, ಬಿಡು ತಗೊಳ್ಳೋ ಮುಂದೆ ಮತ್ತು ಬಿಡು ಮುಂದೆ. ಹಿಂಗೆ ಕೆಳಗಿದ್ದ ತಗೊಂತೀರಿ, ಮ್ಯಾಗಿದ್ದ ಬಿಡ್ತೀರಿ, ಕೆಳಗಿದ್ದ ತಗೋತೀರಿ, ಮ್ಯಾಗಿದ್ದ ಬಿಡ್ತೀರಿ. ಮ್ಯಾಗಿದ್ದ ತಗೊಳ್ಳೋ ಮುಂದೆ ಬಿಡು ಬಿಡು ಮುಂದನೂ ಶಕ್ತಿ ಬಂದು ಕ್ಲೆನ್ಸ್ ಮಾಡಿ ತಾ ಹೋಗುತ್ತೆ. ಗ್ರೌಂಡಿಂಗ್ ಅಂತೀವಿ ನಾವು, ಗ್ರೌಂಡಿಂಗ್. ಹೆಂಗೆ ನಿಮಗೆ ಆ ಶಾಕ್ ಹೊಡಿಬಾರ್ದು ಅಂತ ತಿಳ್ಕೊಂಡು ಇದನ್ನ ಗ್ರೌಂಡಿಂಗ್ ಮಾಡ್ತಾರೆ ಗೊತ್ತದನ್ನ? ಏನು ಅದಕ್ಕೆ? ಹಾಂ, ಅರ್ಥಿಂಗ್. ಅರ್ಥಿಂಗ್ ಅಂದ್ರೆ ಗ್ರೌಂಡಿಂಗ್. ಅರ್ಥಿಂಗ್ ಮಾಡ್ತಾರೆ ಅಂದ್ರೆ ಏನು ಬಂತಪ್ಪ ಅಂದ್ರೆ ಶಿಡ್ಡು ಗಿಡ್ಡು ಹೊಡಿಬಾರ್ದು ಅಂತ ತಿಳ್ಕೊಂಡು ಗೋಳು ಗುಮ್ಮಟಕ್ಕೆ ಒಂದು ಇದನ್ನ ಕಟ್ಟರೆ ಗೊತ್ತ ತಾಮ್ರದ ತಂತಿ, ಅದ್ರ ಗುಂಟ ಗ್ರೌಂಡಿಂಗ್ ಆಗ್ಬಿಡ್ತದೆ ಅದು. ಹಂಗೆ ಹೆಚ್ಚಿನ ಶಕ್ತಿಯನ್ನು ಏನೇನೆಲ್ಲ ತೊಳಗೆ ತೊಗೊಂತದ್ದು. ಇದು ಭಾಳ ಮೆಕ್ಯಾನಿಸಮ್ ಭಾಳ ಅದ, ಇದು ಹೇಳ್ಕೊಂತ ಕುಂತ ಇದ್ರಾಗ ಹೋಗುತ್ತೆ. ಆದ ಕಾರಣ ಇದನ್ನು ಮಾಡಿಸ್ತೀನಿ. Very very wonderful. ಅದಕ್ಕೆ ಒಂದು ಇದು ಅಂತಂದ್ರೆ ಕುರ್ಚಿ ಮೇಲೆ ಕುಂತವ್ರು ಕೂಡ್ರಿ, ಇದು ಚಾಪಿ ತೆಗೀರಿ, ನೆಲದ ಮ್ಯಾಗ ಕೂಡ್ಬೇಕು ಕಂಪಲ್ಸರಿ. ಇದಕ್ಕೆ ಕಂಪಲ್ಸರಿ ನೆಲದ ಮ್ಯಾಗ ಕೂಡ್ಬೇಕು. ಒಂದು ಮಡಚಿಬಿಡ್ರಿ. ನಾವು ನಮ್ಮ ಮಕ್ಕಳನ್ನ ಮಣ್ಣಾಗ ಆಡಕ್ಕೆ ಬಿಡುವುದಿಲ್ಲ ಒಟ್ಟು. ನೋಡಬೇಕು ಯಾರು ಬಿಡ್ತೀರಿ, ಅಯ್ಯಯ್ಯೋ ಹೊಲಸಕ್ಕವು ಅಂದ್ಕೊಂಡು. ಅದರಿಂದ ಎಷ್ಟು ಜಡ್ಡು ಬಂದಾವ ಮಕ್ಕಳಿಗೆ. ಮಣ್ಣಾಗ ಆಡಕ್ಕೆ ಬಿಡ್ರಿ. ಉಣ್ಯಾನ ಕೂಸು ಬೆಳೀತು, ಕೋಣ್ಯಾನ ಕೂಸು ಕೊಳೀತು ಅಂತ ಬರ್ತದೆ. ಉಣ್ಯಾನ ಕೂಸು ಬೆಳೀತು, ಕೋಣ್ಯಾನ ಕೂಸು ಕೊಳೀತು. ಯಾತಕ್ಕೆ? ಇದಕ್ಕೆ ಭೂಮಿಯ. ಮತ್ತು ನೀವು ಹೆಂಗೆ ಮಾಡ್ತೀರಪ್ಪ ಅಂದ್ರೆ ಹೊರಗದು ಹೊರಗೆ ಚಪ್ಪಲ್ ಹಾಕೊಂತೀರ, ಒಳಗೆ ಬಂದ್ರೆ ಚಪ್ಪಲ್ಲ. ಈಗ ನೆಲದ ಮ್ಯಾಗ ಕಾಲ ಇಡುದಿಲ್ಲ, ಭೂಮಿಯಿಂದ ದೂರದೇವಿ, ಬರೀ ಭೂಮಿಯಿಂದ ದೂರ. ಬಾತ್ರೂಮ್ ಹೋದ್ರೆ ಚಪ್ಪಲ್, ಹೊರಗೆ ಬಂದು ಮತ್ತೊಂದು ಚಪ್ಪಲ್, ಹೊರಗೆ ಹೋಗಿ ಮತ್ತೊಂದು ಚಪ್ಪಲ್. ಭೂಮಿ ತಾಯಿ ಸಂಪರ್ಕನೇ ಇಲ್ಲ. ಅದಕ್ಕೆ ಆಕಿಗೆ ಭಾಳ ಈಗ ನೋಡ್ರಿ ನೀವು, ನಿಮ್ಮ ತಾಯಿ ಮನೆಗೆ ಹೋಗ್ಬೇಕಾದ್ರೆ ತಾಯಿ ಗಡಗಡಿಸುತ್ತೆ, ಯವ್ವ ಯಾವ ಬಂದೆ ಯವ್ವ ಅಂತ ಕರ್ಕೊಂತಾಳ ಅತ್ಯರ್ತಿಯಿಂದ. ಹಂಗೆ ಭೂಮಿ ತಾಯಿ ನನ್ನ ಮಕ್ಕಳು ದೂರ ಆಗ್ಯಾವಲ್ಲ, ದೂರ ಆಗ್ಯಾವ, ದೂರ ಆಗ್ಯಾವ ಅಂತ ತಿಳ್ಕೊಂಡು ಕಾಯ್ತಿರ್ತಾಳ. ನೀವು ಬರೀ ಚಪ್ಪಲ್ ಹಾಕೊಂಡು ದೂರ ದೂರ ಅದಿರಿ. ಅದಕ್ಕೆ ಆಕೆ ಲಘು ಕರ್ಕೊಂಡ್ಬಿಡ್ತಾಳೆ ನಿಮ್ಮನ್ನು. ನೀವು ಮಕ್ಕಳಲ್ಲ, ಅದಕ್ಕೆ ಲಘು ಕರ್ಕೊಂತಾಳ ಆಕೆ. ಚಪ್ಪಲ್ ಹಾಕೊಂಡು ಅಡ್ಡಾಡಿದ್ರೆ ಬರ್ರಿ ನಮ್ಮ ಮಕ್ಕಳ ಲಘು ಬರ್ರಿ, ನಮ್ಮ ಹೊಟ್ಟೆಗೆ ಹಾಕೋರು ಅಂತ ಹಾಕೊಂತಾರೆ ಆಕೆ. ಎಂಥ ಮೂರ್ಖತನ ಮಾಡಕತ್ತೀವಿ ಎಲ್ಲರೂ, ಎಲ್ಲರೂ ಮಾಡಕತ್ತೀವಿ. ಅದೊಂದು ಫ್ಯಾಷನ್ ಆಗ್ಯದ, ಅದೊಂದು ಲೈಫ್ ಸ್ಟೈಲ್ ಆಗ್ಯದ. ಏನು ಮಾಡ್ತೀರಿ? ಅದಕ್ಕೆ ಕೆಳಗೆ ಕೂಡ್ರಿ, ಕೆಳಗೆ ಕೂತ್ರಿ. ಆದರೆ ಹಿಂಗೆ ಇಂಥ ನೆಲದ ಮೇಲೆ ಕೂಡ್ಬೇಕು. ಮತ್ತು ನೀವೆಲ್ಲರೂ ಹೋಗಿ ಕೆಸರಾಗ ಕೂಡ್ತೀನಿ ಅಂತ ಬೇಡ್ರಿ, ಅದು ಒಂದು ಬೇರೆ ಅದ. ಮತ್ತು ಅದು ಕೆಸರಾಗ ಕುಡ್ದ ಒಂದು ತತ್ವ ಅದ. ಮೈ ಮ್ಯಾಗ ಮಣ್ಣು ಹಚ್ಕೊಂಡು ಸಹಿತ ಮೈ ಏನ್ರಿ ಗಾಯ ಹತ್ರ ಮಣ್ಣು ಹಚ್ಕೋರಿಗೆ ಕಮ್ಮಿ ಆಗತ್ತೆ. ಹಿಂಗೆ ಇದನ್ನ ಪೂರ ಮೈ ಮಣ್ಣು, ಇದು ಕೆಸರು ಸ್ನಾನ ಅಂತಾರ. ಎಮ್ಮೆ ಎಷ್ಟು ಹೆಲ್ದಿ ಇರ್ತಾವಪ್ಪ, ಕೆಸರಾಗ ಮಕ್ಕೊಂಡಿರ್ತಾವೆ, ಅದಕ್ಕೆ ಹೆಲ್ದಿ ಇರ್ತಾವೆ.
ನಾವು ಅಗ್ದಿ ಶನ್ ಮೇಂಟೈನ್ ಮಾಡ್ತೀವಲ್ಲ ಬಾಡಿ, ಏ ಧೂಳು ಬರಬಾರ್ದು, ಅದು ಬರಬಾರ್ದು, ಇದು ಬರಬಾರ್ದು ಅಂದ್ಕೊಂಡು, ಹೌದಾ? ಅದಕ್ಕೆ ಭೂ ಮೈ ಮಣ್ಣಿಗೆ ಅಟ್ಯಾಕ್ ಆದ್ರೆ ಇದಾಗುತ್ತೆ, ಬಟ್ ಮಣ್ಣಿಗೆ ಟಚ್ ಆಗಿರ್ಬೇಕು ನಾವು, ಹೌದಾ? ಅದು ಇದು ಹಿಂಗೆ ಕೂಡ್ರಿ. ಉಳ್ಕಿದ್ದು ಮತ್ತೆ ನಿಸರ್ಗಕ್ಕೆ ಇನ್ನೂ ಸಮೀಪ ಹೋಗ್ಬೇಕಂದ್ರೆ ಹೊಳ್ಳ್ಯಾಡ್ರಿ, ಕೆಸರಾಗ ಹೊಳ್ಳ್ಯಾಡ್ರಿ, ಮೈಗೆ ಹಚ್ಕೋರಿ, ಇದನ್ನು ಮಾಡಿರಿ, ಅದ್ರ ಕೂಡ ಕೂಡ್ರಿ. ಮತ್ತು ಮಣ್ಣಿನ ಪಾತ್ರೆ ಬಳಸ್ರಿ, ಮಣ್ಣಿಗೆ ಸಮೀಪ ಇರ್ರಿ. ಮಣ್ಣಿಗೆ ಎಷ್ಟು ಸಮೀಪ ಇರ್ತೀವಿ ಅಷ್ಟು ಚಲೋ. ಓಕೆ, ಮಣ್ಣಿನ ಮ್ಯಾಗ ಕೂತ್ರಿ, ನೆಲದ ಮ್ಯಾಗ ಕೂತ್ರಿ. ಈಗ ಮಣ್ಣಿನೊಳಗೊಂದು ತಂಪದ, ಬಿಸಿ ಅದ, ನಿಮ್ಗೆ ಅನುಭವ ಬರ್ತೈತಿ. ಈಗ ಅದು ಚಾಪಿ ಹಾಕೊಂಡ್ರೆ ಅನುಭವ ಬರೋದಿಲ್ಲ, ಅದು ಆ ವೈಬ್ರೇಷನ್ಸ್ ಅದ. ಅದು ನೀವು ಕಣ್ಣು ಮುಚ್ಚಿ ಕುಂತ್ರಪ್ಪ ಅಂದ್ರೆ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತದು. ನೀವೇನು ಮಾಡಿದ್ರೆ ತಾನೇ ಸ್ಟಾರ್ಟ್ ಆಗುತ್ತೆ, ಏನು ಮಾಡಿದ್ರೆ. ಬಟ್ ಇದರ ಹಿಂಗೆ ಕೂತ್ಕೊಂಡು ಡೀಪ್ ಬ್ರೀದಿಂಗ್ ಮಾಡ್ಕೋಬೇಕು. ಆಕಾಶವನ್ನು, ಆಕಾಶ ತತ್ವ, ವಾಯುತತ್ವ ಕೂಡಿಸ್ಕೋಬೇಕೀಗ. ಭೂಮಿ ಮೇಲೆ ಕುಂತ್ರಿ, ಏನು ಮಾಡೋದು ನೀವು ಕೆಲಸ ಅಂತಂದ್ರೆ ಶಾಂತವಾಗಿ ಉಸಿರು ಎಳ್ಕೊಂತ ಎಳ್ಕೊಂತ ಹೋಗ್ತೀರಿ. ಅದು ಭೂಮಿಯಾಗಿ ಭೂಮಿಯಾಗಿಂದ ಒಂದು ಶಕ್ತಿ ಬರ್ತೈತೆ. ಹಿಂಗೆ ನೀವು ಹೆಂಗೆ ಕುಂತೀರಿ ಹಾಗೇ ಸುವರ್ಣದ ಒಂದು ವೇವ್ಸು ಬರ್ಕೊಂತ ಹೋಕ್ಕವ, ಅದು ಕ್ಲೆನ್ಸ್ ಮಾಡ್ಕೊಂತ ಹೋಗುತ್ತೆ, ಮ್ಯಾಗ ಬ್ಯಾಗ ಹೋಗಿ ಬಿಟ್ಬಿಡ್ತೈತೆ. ಮುಂದೆ ಆಕಾಶ ತತ್ವದಿಂದ ಹಿಂಗೆ ಮತ್ತೆ ಸುವರ್ಣ ಕಿರಣಗಳು ಬರ್ತಾವ, ಬಿಡ್ತಾ ಇದ್ದೀರಿ, ಬಿಡು ಮುಂದೆ ಅದು ಹಿಂಗೆ ಬಂದು ಗ್ರೌಂಡಿಂಗ್ ಆಗುತ್ತೆ. ಹಿಂಗೆ ಹೋಗ್ತದೆ, ಹಿಂಗೆ ಬರ್ತದೆ. ಬಟ್ ಹೋಗುವಾಗ ಭೂಮಿಯಿಂದ ಹೋಗ್ತದೆ, ಬರುವಾಗ ಆಕಾಶದಿಂದ ವೇವ್ಸ್ ಬರ್ತಾವ. ಇಷ್ಟು ಭಾವಿಸ್ಕೊಡ್ರಿ. ಹನ್ನೊಂದು ನಿಮಿಷ, ಕೇವಲ ಹನ್ನೊಂದು ನಿಮಿಷ. ಸೀದಾ ಕೂತ್ಕೊಳ್ಳಿ, ಮೈ ಸರಳಿ ಬಿಡ್ರಿ, ಪೂರ ಅತ್ಯಂತ ಸರಳಿ ಬಿಡ್ರಿ. ಕಣ್ಣು ಮುಚ್ಕೊಳ್ಳಿ, ಸ್ವಲ್ಪ ಅಲುಗಾಡಬೇಡಿ. ಶಾಂತವಾಗಿ ಕೂತಿದ್ದೀರಿ, ಬೆನ್ನು ಮನುಷ್ಯರ ನೇರವಾಗಿ ಅದ, ಕಣ್ಣು ಮುಚ್ಚಿದ್ದೀರಿ. ಈಗ ನೀವು ಕೂತಂಥ ಸ್ಥಾನವನ್ನು ನೋಡಿಕೊಳ್ಳಿ. ನೆಲ, ನೀವು ಕೂತಂಥ ನೆಲ ಬೆಚ್ಚಗಿದೆಯಾ ತಣ್ಣಗಿದೆಯಾ ಅನುಭವಿಸ್ರಿ ಫಸ್ಟ್. ನಿಮ್ಮ ಮೂಲಾಧಾರ ಚಕ್ರ ಹತ್ತಿ ಬಿಟ್ಟದ್ದು ಕೆಳಗಡೆ, ಕಾಕ್ಸಿಕ್ಸ್ ಕೆಳಗೆ ಹತ್ತಿದ್ದೆ, ಭೂಮಿಗೆ ಸಂಪರ್ಕ ಬಂದದ್ದು. ಈಗ ಮೆಲ್ಲಗೆ ಉಸಿರು ತಗೊಳ್ತಾ ಹೋಗಿ, ಮೆಲ್ಲಗೆ ಎಷ್ಟು ಸಾಧ್ಯದ ಸಾವಕಾಶ ತುಂಬ್ತಾ ಹೋಗ್ರಿ. ಹೀಗೆ ಮೇಲ್ಮಟ್ಟಕ್ಕೆ ಮೇಲೆ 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 ಒಯ್ಲಿಕ್ಕೆ ಹೋಗ್ತೋರಿ. ಒಂದು ಸುವರ್ಣ ವೇವ್ಸ್, ಬಂಗಾರದ ಬಣ್ಣದ ವೇವ್ಸು ಒಳಗೆ ಬಿಡ ಎಂಟರ್ ಆಗ್ತಾ ಇದೆ, ಎಂಟರ್ ಆಗ್ತಾ ಇದೆ. ಮೇಲೆ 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 ಹೋಗ್ತಾ ಇದೆ. ನಿಮ್ಮ ಬ್ರಹ್ಮರಂಧ್ರದ ಮೂಲಕ ಆಕಾಶದೊಳಗೆ ಲೀನ್ ಆಗ್ತದೆ. ನಿಮ್ಮ ಬ್ರಹ್ಮರಂಧ್ರದ ಮೂಲಕ ನಿಮ್ಮ ತೆಗೆದುಕೊಂಡ ವಾಯು ಲೀನ್ ಆಗ್ತದೆ. ಒಂದೇ ಒಂದು ಕ್ಷಣ ಸ್ಟಾಪ್ ಮಾಡಿರ್ತೀರಿ, ಈಗ ಮತ್ತೆ ಅದೇ ಬ್ರಹ್ಮರಂಧ್ರದ ಮೂಲಕ ಆಕಾಶದಾಗಿರ್ತಕ್ಕಂಥ ಎಲ್ಲ ತತ್ವವನ್ನು ಒಳಗೊಂಡು ಒಂದು ವಾಯು ಬಿಡ್ತೀರಿ, ಬಿಡ್ತಾ ಹೋಗ್ತೀರಿ. ಈಗ ಅದನ್ನೇ ಬಿಡ್ತಾ ಹೋಗ್ತೀರಿ. ರೇಚಕ ಮತ್ತೆ ತಡೆಯೋದು ಬೇಕಾಗಿಲ್ಲ, ಮತ್ತೆ ಪೂರಕ. ಭೂಮಿಯ ಕಡೆ ಗಮನ ಇರಲಿ, ಪೂರಕ. ಆಕಾಶ ಕಡೆ ಗಮನ ಇರಲಿ, ರೇಚಕ. ಮೆಲ್ಲಗೆ ಸಾವಕಾಶ, ಯಾವುದೇ ಒತ್ತಡವಿಲ್ಲದೆ ಉಸಿರನ್ನು ತೆಗೆಳ್ತಾ ಹೋಗಿ. ಒತ್ತಡ ಇರಬಾರ್ದು, ಸಹಜವಾಗಿ ಒತ್ತಡರಹಿತ ಪೂರಕ. ಸಾವಕಾಶ ಒಂದು ಬಲೂನನ್ನು ಹೇಗೆ ವಾಯು ತುಂಬ್ತಿರೋ, ಗಾಳಿ ತುಂಬ್ತಿರೋ, ಅದೇ ಥರ ನಿಮ್ಮೊಳಗೆ ಎರಡು ಬಲೂನ್ ಕೊಟ್ಟಾನ ದೇವರು, ಲಂಗ್ಸ್. ಆ ಎರಡೂ ಬಲೂನು ತುಂಬ್ತಾ ಇದ್ದೀರಿ. ಮೇಲಕ್ಕೆ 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 ಮೇಲಕ್ಕೆ, ಚಕ್ರದಿಂದ ಚಕ್ರಕ್ಕೆ, ಚಕ್ರದಿಂದ ಚಕ್ರಕ್ಕೆ ಮೇಲೆ ಹೋಗ್ತಾ ಇದೆ, ಹೋಗ್ತಾ ಇದೆ. ಬ್ರಹ್ಮರದ ದಾಟಿ ಆಕಾಶದಾಗ ಲೀನ ಆಗುತ್ತದೆ. ಮತ್ತೆ ಇಮಿಡಿಯೇಟ್ಲಿ ಮತ್ತೆ ತಗೊಳ್ಳಿ, ಕೆಳಗೆ ಬರ್ತಾ ಇದೆ. ಆಕಾಶದಾಗಿರ್ತಕ್ಕಂಥ ಎಲ್ಲ ತತ್ವವನ್ನು ಒಳಗೊಂಡು ಮತ್ತೆ ವಾಯುವನ್ನು ತಗೊಂಡು ತಳಗೆ ಬಿಡ್ತಾ ಬಿಡ್ ಬಿಡುವುದರ ಮೂಲಕ ಭೂಮಿಗೆ ಬರ್ತೀರಿ. ಉಸಿರು ತೆಗೆದುಕೊಳ್ಳುವುದರ ಮೂಲಕ ವಾಯುವಿನ ಆಕಾಶದ ಕಡೆಗೆ, ಉಸಿರು ಬಿಡುವುದರ ಮೂಲಕ ಭೂಮಿಯ ಕಡೆಗೆ. ಅದ್ಭುತವಾದ ಹೀಲಿಂಗ್. ಒಳಗಿರೋ ಕಲ್ಮಶವನ್ನು ಭೂಮಿಗೆ ಕೊಡ್ತದ, ಒಳಗಿರೋ ಕಲ್ಮಶವನ್ನು ಆಕಾಶಕ್ಕೆ ಕೊಡ್ತದ. ನೀವು ಖಾಲಿ ಖಾಲಿ ಆಗ್ತೀರಿ. ನಿಮ್ಮ ಸಿಟ್ಟು, ಸೆಡವು, ಕ್ರೋಧ, ನಾಚಿಕೆ, ಅನುಮಾನ, ಸಂಶಯ, ಎಲ್ಲ ಭಾವನೆಗಳು, ಕಾಮ, ಕ್ರೋಧ, ಸಡ್ವೈರಿ ಭಾವನೆಗಳು ಎಲ್ಲ ಮಣ್ಣೊಳಗೆ ಮಣ್ಣಾಗುತ್ತವ, ಆಕಾಶದಾಗ ಕೂಡಿ ಭಸ್ಮ ಆಕ್ಕವ. ದಿನಾಲು ಇಪ್ಪತ್ತೊಂದು ನಿಮಿಷ, ಇವತ್ತು ಹನ್ನೊಂದು ನಿಮಿಷ ಮಾಡಿಸ್ತಾ ಇದ್ದೀನಿ. ಇಪ್ಪತ್ತೊಂದು ನಿಮಿಷ ಈ ಧ್ಯಾನ ಮಾಡಿದ್ರಪ್ಪ ಅಂತಂದ್ರೆ ಕೇವಲ ಐವತ್ತೊಂದು ದಿವಸದೊಳಗೆ ನೀವು ಒಂದು ಹೊಸ ಮನುಷ್ಯರಾಗಿರ್ತೀರಿ. ಪೂರ್ಣ ಲಕ್ಷ್ಯ ಕೊಡಿ. ಎಷ್ಟು ತಗೊಂತೀರಿ, ಎಷ್ಟು ಉಬ್ಬಿಸ್ತೀರಿ, ಎಷ್ಟು ಬಿಡ್ತೀರಿ, ಮ್ಯಾಗ ಹೋಗುತ್ತಾ ಆಕಾಶದಾಗ ಕೂಡುತ್ತಾ, ಪ್ರತಿಯೊಂದು ಗೊತ್ತಾಗಬೇಕು, ಪ್ರತಿಯೊಂದು ಗೊತ್ತಾಗಬೇಕು. ನಿಮ್ಮಷ್ಟಕ್ಕೆ ನೀವೇ ಮಾಡ್ಕೊಳ್ಳಿ. ಶಾಂತವಾಗಿ ಕೂತಿದ್ದೀರಿ, ತುಂಬ ವಿಶ್ರಾಂತವಾಗಿ ಕೂತಿದ್ದೀರಿ, ಶಿಥಿಲವಾಗಿ ಕೂತಿದ್ದೀರಿ. ಯಾವುದೇ ಶರೀರದ ಯಾವುದೇ ಭಾಗದ ಮೇಲೆ ಒತ್ತಡ ಇಲ್ಲ, ಶರೀರದ ಯಾವುದೇ ಭಾಗದ ಮೇಲೆ ಒತ್ತಡ ಇಲ್ಲ. ಪೂರ್ಣ ಲಕ್ಷ್ಯ ಉಸಿರಿನ ಕಡೆಗೆ. ಭೂಮಿಯಿಂದ ಶಕ್ತಿಯನ್ನು ತೆಗೆದುಕೊಂಡು ಒಳಗಿರೋ ಕಲ್ಮಶವನ್ನು ಕ್ಲೆನ್ಸ್ ಮಾಡ್ತಾ ಆಕಾಶ ಕಡೆ ಕೊಡ್ತೀರಿ. ಆಕಾಶದೊಳಗಿರ್ತಕ್ಕಂಥ ಒಂದು ಶುದ್ಧ ತತ್ವಗಳನ್ನು ಮತ್ತು ಬ್ರಹ್ಮರಂಧ್ರದ ಮೂಲಕ ಎಳ್ಕೊಂಡು ಗುದದ್ವಾರದ ಮೂಲಕ, ಮೂಲಾಧಾರದ ಮೂಲಕ ಭೂಮಿಗೆ ಕಳಿಸ್ತಾ ಇದ್ದೀರಾ. It is divine cleansing technique.
ಡಿವೈನ್ ಕ್ಲೆನ್ಸಿಂಗ್ ಟೆಕ್ನಿಕ್, ದೈವಿ ಚಿಕಿತ್ಸೆ, ಪಂಚಮಹಾಭೂತ ಚಿಕಿತ್ಸೆ. ಮೇಲೆ ನಾಲ್ಕು ಭೂತಗಳು, ಕೆಳಗೆ ಒಂದು ಭೂತ. ಪೂರ್ಣ ಲಕ್ಷ್ಯ ಕೊಡ್ತೀರಿ, ಬೇರೆ ಏನೂ ಗೊತ್ತಾಗಬಾರ್ದು ನಿಮಗೆ. ಉಸಿರು ತಗೊಳ್ಳೋದಷ್ಟೇ, ಅದು ಮೇಲೆ ಹೋಗ್ತದ, ಮೇಲಿಂದ ಕೆಳಗೆ ಬರ್ತಾ ಇದೆ, ಭೂಮಿಯೊಳಗೆ ಹೋಗ್ತದ, ಭೂಮಿಯಿಂದ ಆಕಾಶಕ್ಕೆ ಕೂಡ್ತದ. You are adapter. ಹೇಗೆ ಒಂದು ಫಿಮೇಲ್ ಪ್ಲಗ್ ಮೇಲ್ ಪ್ಲಗ್ ಇರ್ತದ ಕರೆಂಟಿಗೆ, ಹಂಗೆ ಮೇಲ್ ಆ್ಯಂಡ್ ಫಿಮೇಲ್ ಪ್ಲಗ್ ನೀವು. ಕೆಳಗಿರೋದು ಫಿಮೇಲು, ಮೇಲಿರೋದು ಮೇಲ್, ಎರಡೂ ಕನೆಕ್ಷನ್ ಬಂದಿವೆ. ಅದನ್ನು ಅನುಭವಿಸ್ತಾ ಇದ್ದೀರಿ. ಕಣ್ ತೆಗಿಬೇಡಿ, ಕಣ್ಣು ಮುಚ್ಚಿರ್ತೀರಿ, ಪೂರ್ಣ ಎಂಜಾಯ್ ಮಾಡಿ. ಈಗ ನಿಮ್ಮ ದೇಹ ತುಂಬ ಹಗುರ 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 ಅನ್ನಿಸ್ತಾ ಇದೆ. ಒಳಗಿರೋ ಜಾಡ್ಯತೆ ಕಡಿಮೆ ಆಗ್ತಾ ಬರ್ತಾ ಇದೆ. ಒಳಗಿರೋ ಹೊಲಸು ಭೂಮಿ ಕಡೆ ಹೋಗ್ತದ, ಆಕಾಶ ಕಡೆ ಹೋಗ್ತದ. ಎಂಜಾಯ್ ಮಾಡಿರಿ, ಅದನ್ನು ಅನುಭವಿಸ್ರಿ, ಅನುಭವಿಸ್ರಿ, ಅನುಭವಿಸ್ರಿ. ಆಳವಾದ ಒತ್ತಡರಹಿತ, ಆಳವಾದ ಒತ್ತಡರಹಿತ ಉಸಿರಾಟ. ತುಂಬ್ತಿರಿ, ತುಂಬ್ತಿರಿ, ತುಂಬ್ತಿರಿ. ಸರಿಯಾದ ಕ್ರಮವಿಲ್ಲದೆ ಉಸಿರಾಟ ಮಾಡಿದ್ದಕ್ಕಾಗಿ ನಿಮಗೆ ಶಾಸ್ತಿ ಆಗ್ಯದ. ನೀವು ಮಾಡ್ತಾ ಇರೋದು ಚಮತ್ಕಾರ ಮಾಡ್ತಾ ಇದ್ದೀರಿ ನೀವು. ಹೆಂಗೆ ನೀವು ತಗೋಬೇಕಾಗಿತ್ತು ಹಂಗೆ ತಗೊಳ್ತಾ ಇದ್ದೀರಿ ನೀವು. Deep and slow breathing, concentrated breathing. Be aware, be aware of the air, be aware of the prana, be aware of the deep breathing, be aware of the sensation on the ground, be aware of the sensation of sky. ನೋಡ್ತಾ ಹೋಗಿ, ನೋಡ್ತಾ ಹೋಗಿ, ಅನುಭವಿಸ್ತಾ ಹೋಗಿ, ಅನುಭವಿಸ್ತಾ ಹೋಗಿ. ನಿಮ್ಮೊಳಗಿನ ಜಾಡ್ಯತೆ ಕಡಿಮೆ ಆಗ್ತಾ ಬರ್ತಾ ಇದೆ. ನಿಮ್ಮೊಳಗಿನ ತೊಂದರೆಗಳು, ಅನಾರೋಗ್ಯದ ಅಂಶಗಳು ಭೂಮಿಗೆ ಹೋಗ್ತಾ ಇವೆ. ಕಪ್ಪು ಕಪ್ಪಾಗಿ ಭೂಮಿಗೆ ಹೋಗ್ತಾ ಇದ್ದಾವೆ, ಕಪ್ಪು ಕಪ್ಪಾಗಿ ಆಕಾಶದೊಳಗೆ ಸೇರ್ತಾ ಇವೆ. ನೀವು ಹಗುರ ಹಗುರ ಹಗುರ.
ಆರೋಗ್ಯವಂತರಾಗಿದ್ದೀರಿ, ಆರೋಗ್ಯವಂತರಾಗಿದ್ದೀರಿ, ಆರೋಗ್ಯವಂತರಾಗಿದ್ದೀರಿ. ಕೊನೆಯ ಒಂದು ನಿಮಿಷ ಇನ್ನಷ್ಟು ಆಳವಾಗಿ ತೋರಿ. ಪೂರ ತುಂಬ್ರಿ, ಪೂರ ತುಂಬ್ರಿ, ಪೂರ ತುಂಬ್ರಿ. ಈಗ ಎರಡು ಕೈಗಳನ್ನು ಉಜ್ಜಿಕೊಳ್ಳಿ. ಎರಡು ಕೈಗಳನ್ನು ಜೋರಾಗಿ ಉಜ್ಜಿಕೊಳ್ಳಿ, ಬಿಸಿ ಮಾಡಿಕೊಳ್ಳಿ. ಎರಡು ಕೈಗಳನ್ನು ಎರಡು ಕೈಗಳನ್ನು ಬಿಸಿ ಮಾಡಿಕೊಳ್ಳಿ, ಬಿಸಿ ಮಾಡಿಕೊಳ್ಳಿ, ಬಿಸಿ ಮಾಡಿಕೊಳ್ಳಿ. ಕಣ್ಣು ಮೇಲೆ ಇಟ್ಕೊಳ್ಳಿ. ಎರಡು ಕೈಗಳನ್ನು ಕಣ್ಣು ಮೇಲೆ ಇಟ್ಕೊಳ್ಳಿ. ಎರಡು ಕಣ್ಣುಗಳು, ಎರಡು ಕೈಗಳು ಕಣ್ಣುಗಳ ಮೇಲೆ. ಬೆಚ್ಚಗಿನ ಅನುಭವ ಬರ್ತದೆ ನೋಡ್ಕೊಳ್ಳಿ. ಕಣ್ಣುಗಳನ್ನು ಉಜ್ಜಿಕೊಳ್ಳಿ. ಹುಬ್ಬು, ಕಣ್ಣು, ಮುಖ, ಕೆನ್ನೆ, ಮೂಗು ಉಜ್ಜಿಕೊಳ್ಳಿ. ಮೆಲ್ಲಗೆ ಕಣ್ ತೆಗಿರಿ, ಮೆಲ್ಲಗೆ ಕಣ್ ತೆಗಿರಿ. ಈಗ ನೀವು ನೋಡೋದಕ್ಕಿಂತ ಹೊಸ ಜಗತ್ತನ್ನು ಕಂಡಂಗೆ ಆಗ್ತದೆ ನಿಮಗೆ. ನೋಡಿ, ಒಂದು ಹೊಸ ಅನುಭವ ನಿಮಗೆ, ಹಗುರತೆಯ ಅನುಭವ ಆಗ್ತಾ ಇದೆ. ಅದೇ ನೀವು, ಅದೇ ಭಾನು, ಅದೇ ಭೂಮಿ, ಅದೇ ನಾನು, ಅದೇ ನೀವು, ಒಂಥರ ಇರೋ ಅನ್ನಿಸ್ತದಲ್ಲ, ಶಾಂತ ಅನ್ನಿಸ್ತದಲ್ಲ, ಹಾಂ, ಶಾಂತ ಅನ್ನಿಸ್ತದಿಲ್ಲ, ಚಲೋ ಅನ್ನಿಸ್ತದ, ಸಮಾಧಾನ ಅನ್ನಿಸ್ತದ. ಮತ್ತು ಏನು ಬೇಕು ನಿಮ್ಗೆ? ನಾನು ಸಮಯದ ಅಭಾವದ ಮೂಲಕ ಒಂದು ಆರೇಳು ನಿಮಿಷ ಮಾಡಿಸ್ತೀನಿ, ಮಿನಿಮಮ್ ಹನ್ನೊಂದು ನಿಮಿಷ ಮಾಡಿಸ್ಬೇಕಾಗಿತ್ತು. ಇದು ಆ್ಯಕ್ಚುಲಿ ಇಪ್ಪತ್ತೊಂದು ನಿಮಿಷ ಮಾಡ್ಬೇಕು. ಇದನ್ನು ಇಪ್ಪತ್ತೊಂದು ನಿಮಿಷ ಹಿಂಗೆ ಮಾಡಿರ್ಬೇಕಾರೆ ನಲವತ್ತು ಐ ಐವತ್ತೊಂದು ದಿವ್ಸ ಮಾಡ್ಬೇಕು. ದಿನಾಲೂ ಇಪ್ಪತ್ತೊಂದು ನಿಮಿಷ ಮೂರು ಹೊತ್ತು ಐವತ್ತೊಂದು ದಿವಸ ಮಾಡಿರಿ, ಚಮತ್ಕಾರ ಆಗ್ತದೆ. Divine healing. ಹೆಂಗೆ ಅನಿಸ್ತು? ಹೆಂಗೆ ಅನಿಸ್ತು ಹೇಳಿ?
ಆರಾಮ್ ಆರಾಮ್ ಅನಿಸ್ತದೆ.
ಹಾಂ, ಆರಾಮ ಅನ್ನಿಸ್ತದ, ಸಮಾಧಾನ ಅನ್ನಿಸ್ತದ? ನಿಮಗೆ ಹೆಂಗೆ ಅನ್ನಿಸ್ತದ?
ಸಮಾಧಾನ ಆಗ್ತದೆ ಸರ್.
ಭಾಳ ಸಮಾಧಾನ ಅನ್ನಿಸ್ತದಲ್ಲ?
ಹ್ಞೂ ರೀ.
ನಿಮಗೆ ಹೆಂಗೆ ಅನ್ನಿಸ್ತದ? ಹೆಂಗೆ ಅನ್ನಿಸ್ತದ? ಭಯಂಕರ ಬ್ಯಾಸರ ಅನ್ನಿಸ್ತಾನ? ನಿನಗೆ ಹೆಂಗೆ ಅನ್ನಿಸ್ತವ?
ಸಮಾಧಾನ.
ಚಲೋ ಅನ್ನಿಸ್ತದ ನಿನಗೆ?
ಹಾಂ.
ಸಮಾಧಾನ.
ನಿಮಗೆ ಆನಂದ ಅನ್ನಿಸ್ತದ?
ಚಲೋ.
ಮಾಡ್ತೀರಿ? ಹಾಂ, ನಿನ್ನೆ ಕಲಿಸಿದ್ನಲ್ಲ ಡೀಪ್ ಬ್ರೀದಿಂಗ್ ವಿತ್ ಅಶ್ವಿನಿ ಮುದ್ರಾ, ಅದನ್ನು ಬಿಡುವಂಗಿಲ್ಲ.
ಹ್ಞೂ.
ನಿಮ್ಗೆ ಆರೋಗ್ಯ ಬೇಕಂದ್ರೆ ಅದನ್ನೂ ಮಾಡ್ಬೇಕು. ಅದೊಂದು ಇಪ್ಪತ್ತೊಂದು ನಿಮಿಷ ಹೇಳಿ ನಾನು, ಹೌದಲ್ಲ? ಒಮ್ಮೆ ಒಂದ್ಸಲ ಅದನ್ನು ಮಾಡಿರಿ, ಒಂದ್ಸಲ ಇದನ್ನು ಮಾಡಿರಿ. ಎರಡೂ ದಿನಾಲು ಮಾಡುವಂಥವ. ನನ್ನ ಉದ್ದೇಶ ಗುಳಿಗೆಗಳ ದಾಸ್ಯದಿಂದ ಬಿಡುಗಡೆ ಆಗ್ಬೇಕು. ನೀವು ಗುಳಿಗೆಗಳ ದಾಸ್ಯದಿಂದ ಬಿಡುಗಡೆ ಆಗ್ಬೇಕು. ಸಂಡಾಸಕ್ಕೊಂದು ಗುಳಿಗೆ, ನಿದ್ದಿಗೊಂದು ಗುಳಿಗೆ, ಪಚುರ ಹಾಕ್ಲಿಕ್ಕೊಂದು ಗುಳಿಗೆ, ಹಾಂ, ಬರೀ ಪ್ರತಿಯೊಂದಕ್ಕೂ ಗುಳಿಗೆ ನುಂಗೋದು ಬೇಕಾಗಿಲ್ಲ. ಗೊತ್ತಾಯ್ತಲ್ಲ? ಓಂಕಾರದೊಂದಿಗೆ ಕ್ಲಾಸ್ ಮುಗಿಸೋಣ. ಕಣ್ಮುಚ್ಚಿ.